Dharma Sampada, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ. ಮನುಷ್ಯನ ಜೀವನದಲ್ಲಿ ನಾಲ್ಕು ವ್ಯಕ್ತಿಗಳು ಬಹು ಮುಖ್ಯ. ಹುಟ್ಟಿನಿಂದ ಲಾಲಿಸಿ ಪಾಲಿಸಿ ಒಳ್ಳೆ ಸಂಸ್ಕಾರ ಕೊಟ್ಟ ತಂದೆ ತಾಯಿ, ಒಳ್ಳೆ ವಿದ್ಯೆ ಕೊಟ್ಟು ಉತ್ತಮವಾದ ಜೀವನ ರೂಪಿಸಿಕೊಳ್ಳುವುದರಲ್ಲಿ ಸಹಾಯ ಮಾಡುವಂತಹ ಗುರುಗಳು, ಮತ್ತು ಪ್ರಾಯದಿಂದ ಕೊನೆಯ ಉಸಿರು ಇರೋವರೆಗೂ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಜೀವನದ ಎಲ್ಲಾ ಜವಾಬ್ದಾರಿಗಳನ್ನು ಸಮನಾಗಿ ಹಂಚಿಕೊಂಡು ಮನಸ್ಸನ್ನು ಅರ್ಥಮಾಡಿಕೊಂಡು ಸಂತೋಷ ಮತ್ತು ಗೌರವವನ್ನು ಕೊಡುವಂತಹ ಒಳ್ಳೆ ಜೀವನ ಸಂಗಾತಿ. ಹಾಗಾದರೆ ಒಳ್ಳೆಯ ಜೀವನ ಸಂಗಾತಿ ಸಿಗುವುದು ಪೂರ್ವನಿರ್ಧರಿತವೋ ಅಥವಾ ಸ್ವಇಚ್ಛೆನೋ ಎಂದು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ನಮಸ್ಕಾರ. ಪದ್ಮ ಪುರಾಣದಲ್ಲಿ ಇರುವ ಶ್ಲೋಕ ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ದೇವಾಲಯ ಋಣಕ್ಷಯೇ ಕ್ಷಯಂತಿ ತತ್ರ ಪರಿವೇದನ. ಶ್ಲೋಕದ ಅರ್ಥ, ಪ್ರತಿಯೊಂದು ಸಂಬಂಧವೂ ಹಿಂದಿನ ಜನ್ಮ ಬಂಧನದ ಪರಿಣಾಮವಾಗಿದೆ. ಒಮ್ಮೆ ಕರ್ಮದ ಸಾಲ ನಾಶವಾದರೆ ಯಾವುದೇ ಸಂಬಂಧವಿರುವುದಿಲ್ಲ ಮತ್ತು ಆಗ ಮಾತ್ರ ಈ ಸಂಸಾರದ ದುಃಖವು ಕೊನೆಗೊಳ್ಳುತ್ತದೆ. ಋಣಾನುಬಂಧ ಮತ್ತು ಕರ್ಮ ಸಂಬಂಧಗಳ ಆಳವಾದ ಪರಿಕಲ್ಪನೆ ಮತ್ತು ಪರಿಚಯ. ಮೊದಲನೆಯದಾಗಿ, ನೀವು ಕರ್ಮ ಎಂದರೇನು ಮತ್ತು ಕರ್ಮ ಸಂಬಂಧಗಳು ಯಾವುವು? ಎರಡೂ ಭೂತಕಾಲದ ಋಣದೊಂದಿಗೆ ಹೇಗೆ ಪರಸ್ಪರ ಸಂಬಂಧ ಹೊಂದಿವೆ ಎಂಬುದನ್ನು ಅರ್ಥಮಾಡಿಕೊಳ್ಳಬೇಕು. ಅದು ಕರ್ಮ ಬೀಜಗಳಿಗೆ ಕಾರಣವನ್ನು ತೋರಿಸುತ್ತದೆ. ಅವು ಭೂತಕಾಲದ ಜನ್ಮಗಳೊಂದಿಗೆ ಹೇಗೆ ಪರಸ್ಪರ ಸಂಬಂಧ ಹೊಂದಿವೆ ಎಂಬುದನ್ನು ತೋರಿಸುತ್ತದೆ. ಕರ್ಮವು ಶಿಕ್ಷೆಯೂ ಅಲ್ಲ, ಉಪಚಾರವೂ ಅಲ್ಲ. ಇದು ನಿಮ್ಮ ಬಗ್ಗೆ ಮತ್ತು ಅತೃಪ್ತ ಆಸೆಗಳ ಬಗ್ಗೆ ತಿಳಿದುಕೊಳ್ಳುವ ಒಂದು ಮಾರ್ಗವಾಗಿದೆ. ಅವು ಭೂತಕಾಲದ ವಿಶ್ವಚಕ್ರಗಳಿಂದ ಸುತ್ತುತ್ತಲೇ ಇರುತ್ತವೆ. ಕರ್ಮ ಚಕ್ರವನ್ನು ಅರ್ಥಮಾಡಿಕೊಳ್ಳಲು ಭಗವದ್ಗೀತೆಯಿಂದ ಕರ್ಮದ ಸಾರವನ್ನು ಅರ್ಥಮಾಡಿಕೊಳ್ಳಬೇಕು. ಮಹಾಭಾರತ ಯುದ್ಧದ ಸಮಯದಲ್ಲಿ ಭೀಷ್ಮನಿಗೆ ತಾನು ಕೌರವರ ಜೊತೆಗಿದ್ದೇನೆಂದು ಚೆನ್ನಾಗಿ ತಿಳಿದಿತ್ತು. ಆದರೆ ಅವರ ಜೊತೆಗಿದ್ದು ಅವನ ದೇಹವೇ ಹೊರತು ಅವನ ಹೃದಯವಲ್ಲ. ಆದ್ದರಿಂದ ಅವನು ಯುಧಿಷ್ಠಿರನಿಗೆ ಹೇಳಿದನು, ನನ್ನ ಮಗನೇ, ಕೃಷ್ಣನ ಸಲಹೆಯನ್ನು ನಿರ್ಲಕ್ಷಿಸಿದ ದುರ್ಯೋಧನ ನಾಶವಾದನು, ನಿನ್ನ ಗೆಲುವು ಖಚಿತವಾಗಿತ್ತು. ಯುದ್ಧದ ಸಮಯದಲ್ಲಿ ಶಿಖಂಡಿಯನ್ನು ನನ್ನ ಮುಂದೆ ಇರಿಸಿ, ನಾನು ನನ್ನ ಬಿಲ್ಲು ಮತ್ತು ಬಾಣಗಳನ್ನು ಎಸೆಯುತ್ತೇನೆ. ನಾನು ಹೋರಾಡುವುದಿಲ್ಲ. ಈಗ ಪ್ರಶ್ನೆ ಉದ್ಭವಿಸುತ್ತದೆ, ಶಿಖಂಡಿ ಏಕೆ? ಶಿಖಂಡಿ ಬೇರೆ ಯಾರೂ ಅಲ್ಲ, ಹಿಂದಿನ ಜನ್ಮದಲ್ಲಿ ತಾನು ಮದುವೆಯಾಗಲು ನಿರಾಕರಿಸಿದ್ದ ಅಂಬಾ ಎಂದು ಭೀಷ್ಮನಿಗೆ ತಿಳಿದಿತ್ತು. ಅವಳು ಅವನಿಂದ ಸೇಡು ತೀರಿಸಿಕೊಳ್ಳಲು ಬಯಸಿದ್ದಳು. ನಂತರ ಅವಳು ಶಿವನನ್ನು ಧ್ಯಾನಿಸಿದಳು, ಭೀಷ್ಮನನ್ನು ಕೊಲ್ಲುವ ವರವನ್ನು ಬಯಸಿದಳು. ಶಿವನು ಅವಳಿಗೆ ವರವನ್ನು ನೀಡಿದನು. ಅವಳು ಭೀಷ್ಮನನ್ನು ಕೊಲ್ಲಲು ಮತ್ತೆ ಜನಿಸಿದಳು. ಆದರೆ ಶಿಖಂಡಿಯನ್ನು ಪುರುಷನೆಂದು ಪರಿಗಣಿಸಲು ಅವನು ನಿರಾಕರಿಸಿದನು ಮತ್ತು ಅವನೊಂದಿಗೆ ಹೋರಾಡಲಿಲ್ಲ.
ಕರ್ಮ ಸಂಬಂಧಗಳು ಯಾವಾಗಲೂ ಪ್ರತೀಕಾರ, ಪ್ರೀತಿ ಅಥವಾ ದ್ವೇಷದ ಯಾವುದೇ ರೂಪದಲ್ಲಿ ನಮಗೆ ಬರುತ್ತವೆ ಎಂದು ತೋರಿಸುತ್ತದೆ. ಮತ್ತು ಹಲವು ಬಾರಿ ಅದು ದುಃಖಗಳಾಗಿಯೂ ಬರುತ್ತದೆ. ಒಬ್ಬನು ತನ್ನ ಕರ್ಮ ಸಾಲವನ್ನು ಋಣಾನುಬಂಧ, ಅವರೊಂದಿಗೆ ಕರ್ಮ ಸಂಬಂಧ ರೂಪದಲ್ಲಿ ಪಾವತಿಸಬೇಕಾಗುತ್ತದೆ. ಇದಲ್ಲದೆ, ಕುರುಕ್ಷೇತ್ರ ಯುದ್ಧದ ಕೊನೆಯಲ್ಲಿ ಭೀಷ್ಮನು ಅರ್ಜುನನ ಸಾವಿರ ಬಾಣಗಳಿಂದ ಚುಚ್ಚಲ್ಪಟ್ಟು ಮಲಗಿದ್ದಾಗ, ಭೀಷ್ಮನು ಅರ್ಜುನನಿಗೆ ಹಿಂದಿನ ಜೀವನದ ಬಗ್ಗೆ ಈ ರೀತಿ ವಿವರಿಸಿದನು. ಓ ಪಾಂಡವರೇ, ಎಲ್ಲವೂ ನಮ್ಮ ಹಿಂದಿನ ಜನ್ಮದ ಕರ್ಮಗಳ ಫಲಿತಾಂಶ. ಬೀಜಗಳನ್ನು ಬಿತ್ತದೆ ಸಸ್ಯಗಳು ಎಂದಿಗೂ ಮೊಳಕೆಯೊಡೆಯುವುದಿಲ್ಲ. ಅದೇ ರೀತಿ ಹಿಂದಿನ ಜನ್ಮದಲ್ಲಿ ಮಾಡಿದ ಒಳ್ಳೆಯ ಅಥವಾ ಕೆಟ್ಟ ಕರ್ಮಗಳು ಈ ಜನ್ಮದಲ್ಲಿ ಒಳ್ಳೆಯ ಮತ್ತು ಕೆಟ್ಟ ಫಲಿತಾಂಶಗಳನ್ನು ನೀಡುತ್ತವೆ. ಹಿಂದಿನ ಜನ್ಮದಲ್ಲಿ ದಾನ ಮಾಡುವುದರಿಂದ ಈ ಜನ್ಮದಲ್ಲಿ ಯಾವುದೇ ಪ್ರಯತ್ನವಿಲ್ಲದೆ ಅಪಾರ ಸಂಪತ್ತನ್ನು ಪಡೆಯುತ್ತಾನೆ. ಹಿಂದಿನ ಜನ್ಮದಲ್ಲಿ ಮಾಡಿದ ತಪಸ್ಸು ವರ್ತಮಾನದಲ್ಲಿ ಸುಖಗಳನ್ನು ನೀಡುತ್ತದೆ. ಹಿಂದಿನ ಜನ್ಮದಲ್ಲಿ ಹಿರಿಯರಿಗೆ ಮತ್ತು ಗುರುಗಳಿಗೆ ಮಾಡುವ ಸೇವೆಯು ಯಾವುದೇ ಗುರುವಿನ ಬಳಿ ಅಧ್ಯಯನ ಮಾಡದೆಯೇ ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ಪಡೆಯಲು ಕಾರಣವಾಗುತ್ತದೆ. ಹಿಂದಿನ ಜನ್ಮದಲ್ಲಿ ಒಬ್ಬರು ಅಹಿಂಸೆಯನ್ನು ಪಾಲಿಸಿದರೆ ಆ ವ್ಯಕ್ತಿಯು ವರ್ತಮಾನದಲ್ಲಿ ದೀರ್ಘಕಾಲ ಬದುಕುತ್ತಾನೆ. ಆದ್ದರಿಂದ ಸಾಧು ಸಂತರು ಯಾವಾಗಲೂ ಅಹಿಂಸೆಯನ್ನು ಆಚರಿಸುತ್ತಾರೆ, ದಾನಗಳನ್ನು ಮಾಡುತ್ತಾರೆ, ಗುರುಗಳನ್ನು ಗೌರವಿಸುತ್ತಾರೆ, ಹಿರಿಯರು ಮತ್ತು ಅತಿಥಿಗಳ ಸೇವೆ ಮಾಡುತ್ತಾರೆ. ಆಗ ಮಾತ್ರ ಅವರು ಮುಂದಿನ ಜನ್ಮದಲ್ಲಿ ಸುಖಗಳನ್ನು ಅನುಭವಿಸುತ್ತಾರೆ. ಆದ್ದರಿಂದ ಹಿಂದಿನ ಜನ್ಮದಲ್ಲಿ ಒಳ್ಳೆಯ ಅಥವಾ ಕೆಟ್ಟ ಕರ್ಮಗಳನ್ನು ಮಾಡುವುದರ ಬಗ್ಗೆಯೇ ಪ್ರಸ್ತುತ ಜನ್ಮದಲ್ಲಿ ಒಳ್ಳೆಯ ಅಥವಾ ಕೆಟ್ಟ ಫಲಿತಾಂಶವನ್ನು ಪಡೆಯುತ್ತಾರೆ. ಅದೇ ರೀತಿಯಾಗಿ ಕರ್ಮವು ನಮ್ಮ ಆಂತರಿಕ ಉದ್ದೇಶಗಳ ಮೂಲಕ ನಿರಂತರವಾಗಿ ಬಂಧಿಸಲ್ಪಡುತ್ತದೆ ಮತ್ತು ಆ ಕರ್ಮದ ಫಲವನ್ನು ಮುಂದಿನ ಜನ್ಮದಲ್ಲಿ ನಾವು ಆಗ ಅನುಭವಿಸುವ ರೂಪದಲ್ಲಿ ಪಡೆಯುತ್ತೇವೆ. ಹಿಂದಿನ ಜನ್ಮದಲ್ಲಿ ಆ ವ್ಯಕ್ತಿಗೆ ಸಂಬಂಧಿಸಿದಂತೆ ನಮ್ಮ ಆಂತರಿಕ ಉದ್ದೇಶದ ತೀವ್ರತೆಯು ಈ ಜನ್ಮದಲ್ಲಿ ಆ ವ್ಯಕ್ತಿಯ ಕಡೆಗೆ ನಮ್ಮ ಆಕರ್ಷಣೆಯನ್ನು ನಿರ್ಧರಿಸುತ್ತದೆ. ತೀವ್ರತೆ ಹೆಚ್ಚಾದಷ್ಟು ನಾವು ಆ ವ್ಯಕ್ತಿಯತ್ತ ಹೆಚ್ಚು ಆಕರ್ಷಿತರಾಗುತ್ತೇವೆ. ಸ್ವಾಭಾವಿಕವಾಗಿ ಕರ್ಮದ ನಿಯಮವು ಹೀಗೆಯೇ ಕೆಲಸ ಮಾಡುತ್ತದೆ. ಮತ್ತು ಆದ್ದರಿಂದ ಓದುವುದು, ಉದ್ಯೋಗ ಹುಡುಕುವುದು, ಮದುವೆ, ನಿವೃತ್ತಿ ಅಥವಾ ಮರಣದಂತಹ ಜೀವನ ಘಟನೆಗಳು ಎಲ್ಲವೂ ಪೂರ್ವನಿರ್ಧರಿತವಾಗಿದೆ. ಆದರೆ ನಮ್ಮ ಪ್ರೀತಿಪಾತ್ರರು ಪೂರ್ವನಿರ್ಧರಿತರಾಗಿದ್ದರೂ ಅವರು ಯಾರೆಂದು ನಮಗೆ ಮೊದಲೇ ತಿಳಿದಿರುವುದಿಲ್ಲ. ಆದ್ದರಿಂದ ಜೀವನ ಸಂಗಾತಿಯನ್ನು ಆಯ್ಕೆ ಮಾಡುವಾಗ ನಾವು ನಮ್ಮ ಇಡೀ ಜೀವನವನ್ನು ಒಟ್ಟಿಗೆ ಕಳೆಯಲು ಉದ್ದೇಶಿಸಿರುವ ವ್ಯಕ್ತಿಯ ಆಂತರಿಕ ಪಾತ್ರವನ್ನು, ಅಂದರೆ ಆಂತರಿಕ ಸೌಂದರ್ಯವನ್ನು ನೋಡಬೇಕೇ ಹೊರತು ಬಾಹ್ಯ ಸೌಂದರ್ಯವಲ್ಲ. ಏಕೆಂದರೆ ಅದು ಸಂತೋಷದ ದಾಂಪತ್ಯ ಜೀವನಕ್ಕೆ ಪ್ರಮುಖ ಆಧಾರಸ್ತಂಭವಾಗಿದೆ. ಅಂತಹ ವ್ಯಕ್ತಿಯು ನಾವು ಅವನಿಗೆ, ಅವಳಿಗೆ ಆದರ್ಶಪ್ರಾಯವಾಗಿ ಮಾಡುವಂತೆಯೇ ತನ್ನ ಜೀವನ ಸಂಗಾತಿಗೆ ಸಂಪೂರ್ಣವಾಗಿ ಪ್ರಾಮಾಣಿಕನಾಗಿರುತ್ತಾನೆ.
ಶುದ್ಧ ಮತ್ತು ನಿಜವಾದ ಪಾತ್ರವನ್ನು ಹೊಂದಿರುವ ವ್ಯಕ್ತಿಯು ನಿಮ್ಮನ್ನು ಎಂದಿಗೂ ನೋಯಿಸುವುದಿಲ್ಲ. ನೀವು ಸಹ ಜೀವನದಲ್ಲಿ ಎಂದಿಗೂ ಅವನನ್ನು ಅವಳನ್ನು ನೋಯಿಸದಿರಲು ನಿರ್ಧರಿಸಬೇಕು. ಇದು ವೈವಾಹಿಕ ಜೀವನವನ್ನು ಶಾಂತಿಯುತವಾಗಿಸುತ್ತದೆ. ಇನ್ನೊಂದು ದೃಷ್ಟಿಕೋನದಿಂದ ನೋಡುವುದಾದರೆ, ಈ ಜಗತ್ತಿನಲ್ಲಿ ಪೂರ್ವನಿರ್ಧರಿತ ಸಂಗಾತಿಯೊಂದಿಗೆ ಬರುವ ಜನರಿದ್ದಾರೆ. ಆದರೆ ಪ್ರತಿಯೊಬ್ಬರೂ ತಮ್ಮ ಹಣೆಬರಹದಲ್ಲಿ ತಾವು ಮದುವೆಯಾಗಲಿರುವ ವ್ಯಕ್ತಿಯನ್ನು ಬರೆದಿರುವುದಿಲ್ಲ. ಮತ್ತು ಪೂರ್ವನಿರ್ಧರಿತ ಸಂಗಾತಿಯನ್ನು ಹೊಂದಿರುವ ಜನರು ಪೂರ್ವನಿರ್ಧರಿತ ಸಂಗಾತಿಯನ್ನು ಹೊಂದಿರದವರಿಗಿಂತ ಕಡಿಮೆ ಸಂಖ್ಯೆಯಲ್ಲಿದ್ದಾರೆ ಎಂದು ತಿಳಿದುಕೊಳ್ಳುವುದು ಹಲವರಿಗೆ ಆಶ್ಚರ್ಯವಾಗಬಹುದು. ಹೌದು, ಎಲ್ಲಾ ವಿವಾಹಗಳು ಪೂರ್ವನಿರ್ಧರಿತವಾಗಿಲ್ಲ ಎಂದು ನಾವು ಹೇಳಬಹುದು. ನಮಗೆ ಸ್ವತಂತ್ರ ಇಚ್ಛಾಶಕ್ತಿ ಇದೆ. ವಾಸ್ತವವಾಗಿ ಎಲ್ಲರಿಗೂ ಸ್ವತಂತ್ರ ಇಚ್ಛಾಶಕ್ತಿ ಇರುತ್ತದೆ. ಏಕೆಂದರೆ ಪೂರ್ವನಿರ್ಧರಿತ ಸಂಗಾತಿ ಇಲ್ಲದ ಜನರು ತಾವು ಯಾರನ್ನು ಮದುವೆಯಾಗಬೇಕೆಂದು ಆಯ್ಕೆ ಮಾಡಿಕೊಳ್ಳಲು ಸ್ವತಂತ್ರರು. ಇದನ್ನು ಚೆನ್ನಾಗಿ ಅರ್ಥಮಾಡಿಕೊಳ್ಳಲು ಮದುವೆಯ ಸಂದರ್ಭದಲ್ಲಿ ವಿಧಿ ಮತ್ತು ಸ್ವತಂತ್ರ ಇಚ್ಛೆಯ ಪರಿಕಲ್ಪನೆಯನ್ನು ಸ್ವಲ್ಪ ಆಳವಾಗಿ ಅಧ್ಯಯನ ಮಾಡುವುದು ಸಹಾಯ ಮಾಡುತ್ತದೆ. ನಿಮಗೆ ಪೂರ್ವನಿರ್ಧರಿತ ಸಂಗಾತಿ ಇರಬಹುದು ಮತ್ತು ಆ ವ್ಯಕ್ತಿಯನ್ನು ಭೇಟಿಯಾಗುವ ಮೊದಲು ನೀವು ಯಾರೊಂದಿಗಾದರೂ ಸಂಬಂಧ ಹೊಂದಿರಬಹುದು ಅಥವಾ ಹಲವಾರು ಸಂಬಂಧಗಳನ್ನು ಹೊಂದಿರಬಹುದು. ಆದರೆ ಈ ಸಂದರ್ಭದಲ್ಲಿ ನೀವು ನಿಮಗಾಗಿ ಉದ್ದೇಶಿಸಲಾದ ವ್ಯಕ್ತಿಯೊಂದಿಗೆ ಮಾತ್ರ ಮದುವೆಯಾಗುತ್ತೀರಿ. ಇಲ್ಲಿ ನೀವು ನಿಮ್ಮ ಇಚ್ಛೆಯ ಸ್ವಾತಂತ್ರ್ಯವನ್ನು ಬಳಸಿಕೊಂಡು ನಿಮಗೆ ಇಷ್ಟವಾದ ವ್ಯಕ್ತಿಯೊಂದಿಗೆ ಸಂಬಂಧವನ್ನು ಬೆಳೆಸಿಕೊಂಡಿದ್ದೀರಿ. ಆದರೆ ಆ ಸಂಬಂಧವು ಕೇವಲ ತಾತ್ಕಾಲಿಕವಾಗಿರುತ್ತದೆ. ನಿಮ್ಮ ಪೂರ್ವನಿರ್ಧರಿತ ಸಂಗಾತಿಯನ್ನು ನೀವು ಈಗಾಗಲೇ ತಿಳಿದಿದ್ದೀರಿ, ಆದರೆ ಅವರೊಂದಿಗೆ ಸಂಬಂಧ ಹೊಂದಿಲ್ಲದಿರಬಹುದು. ಏಕೆಂದರೆ ವಿಧಿ ತನ್ನ ಪಾತ್ರವನ್ನು ನಿರ್ವಹಿಸುವ ಸಮಯ ಇನ್ನೂ ಬಂದಿಲ್ಲ. ವಿವಾಹದ ಸಮಯ ಹತ್ತಿರವಾಗಲು ಪ್ರಾರಂಭಿಸುವ ಕ್ಷಣದಲ್ಲಿ ನೀವು ನಿಮ್ಮ ಪೂರ್ವನಿರ್ಧರಿತ ಸಂಗಾತಿಗೆ ಹತ್ತಿರವಾಗುತ್ತೀರಿ. ಆದ್ದರಿಂದ ನಿಮ್ಮ ಅದೃಷ್ಟದಲ್ಲಿ ನಿಮಗಾಗಿ ಯಾರೋ ಒಬ್ಬರು ಬರೆಯಲ್ಪಟ್ಟಿದ್ದಾರೆ ಎಂದುಕೊಳ್ಳುವುದು ತಪ್ಪು. ಏಕೆಂದರೆ ವಿವಾಹವು ಪೂರ್ವನಿರ್ಧರಿತವಾಗಿದ್ದರೂ ಸಹ ಬಂಧವನ್ನು ಬೆಸೆಯಲು ನೀವು ಸ್ವಲ್ಪ ಪ್ರಯತ್ನ ಮಾಡಬೇಕಾಗುತ್ತದೆ. ಯಾವುದನ್ನೂ ನಿಮಗೆ ತಟ್ಟೆಯಲ್ಲಿ ಪ್ರಸ್ತುತಪಡಿಸಲಾಗುವುದಿಲ್ಲ. ಒಬ್ಬ ವ್ಯಕ್ತಿಯೊಂದಿಗಿನ ನಿಮ್ಮ ವಿವಾಹವು ಪೂರ್ವನಿರ್ಧರಿತವಾಗಿದ್ದರೂ ನೀವು ಸ್ವಲ್ಪ ಪ್ರಯತ್ನವನ್ನು ಮಾಡಲೇಬೇಕಾಗುತ್ತದೆ. ಹಾಗಾಗಿ ವಿವಾಹ ಬಂಧ ಬೆಸೆಯುವಲ್ಲಿ ಪೂರ್ವನಿರ್ಧರಿತ ಮತ್ತು ಸ್ವಇಚ್ಛೆಕ್ಕಿಂತಲೂ ಮಿಗಿಲಾಗಿ ವಿಧಿ ಆಟ ಇರುತ್ತದೆ ಎಂದು ನಮ್ಮ ಅಭಿಪ್ರಾಯ. ಈ ವಿಷಯದ ಕುರಿತು ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.